ನಮಸ್ಕಾರ ನನ್ನಾತ್ಮೀಯರೇ, ಚಾನೆಲ್ಗೆ ನಿಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಸ್ವಾಗತ. ಜೈ ಮಹಾಕಾಳಿ. ನಿಮ್ಮ ಜೀವನದಲ್ಲಿ ಸದಾ ಬೆಳಕು ತುಂಬಿರಲಿ. ಇಂದು ನಾನು ನಿಮಗೆ ಒಂದು ಸಾಮಾನ್ಯವಾದ ಆದರೂ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಲ್ಲ ಮಹತ್ವದ ರಹಸ್ಯವನ್ನು ಹೇಳಲು ಬಂದಿದ್ದೇನೆ. ಈ ಜ್ಯೋತಿಷ್ಯ ರಹಸ್ಯವು ನಿಮ್ಮ ಸಂಕಷ್ಟಗಳನ್ನು ದೂರ ಮಾಡಿ ಅದೃಷ್ಟದ ಬಾಗಿಲು ತೆರೆಯಲಿದೆ. ನಿಮ್ಮ ಜೀವನದಲ್ಲಿ ಕೆಲವೊಮ್ಮೆ ಅನಿರೀಕ್ಷಿತ ಸಮಸ್ಯೆಗಳು ಬರುತ್ತವೆಯಲ್ಲವೇ? ಏನೇ ಮಾಡಿದರೂ ಕೆಲಸ ಸಾಗುವುದಿಲ್ಲ, ಹಣ ಕೈಯಲ್ಲಿ ನಿಲ್ಲುವುದಿಲ್ಲ, ಕುಟುಂಬದಲ್ಲಿ ಕಲಹ, ಮನಸ್ಸಿಗೆ ನೆಮ್ಮದಿಯಿಲ್ಲ. ಅಯ್ಯೋ, ಇವೆಲ್ಲವೂ ಕೇವಲ ಆಕಸ್ಮಿಕವಲ್ಲ. ಹಹಾ, ಇದರ ಹಿಂದೆ ನಮ್ಮ ನವಗ್ರಹಗಳ ಸೂಕ್ಷ್ಮ ಪ್ರಭಾವ ಅಡಗಿದೆ. ಗ್ರಹಗಳ ದೋಷಗಳು ನಿಮ್ಮ ಶಕ್ತಿಯನ್ನು ಕುಗ್ಗಿಸುತ್ತವೆ, ನಿಮ್ಮ ಆತ್ಮವಿಶ್ವಾಸವನ್ನು ಕಸಿದುಕೊಳ್ಳುತ್ತವೆ ಮತ್ತು ನಿಮ್ಮ ಸುತ್ತ ಒಂದು ನಕಾರಾತ್ಮಕ ವಾತಾವರಣವನ್ನು ಸೃಷ್ಟಿಸುತ್ತವೆ. ಇದು ನಿಮ್ಮ ಕಣ್ಣಿಗೆ ಕಾಣಿಸದೆ ನಿಮ್ಮನ್ನೇ ದುರ್ಬಲಗೊಳಿಸುತ್ತದೆ, ಹೌದು ತಾನೇ? ಆದರೆ ಚಿಂತಿಸಬೇಡಿ, ನನ್ನ ಮಹಾಕಾಳಿಯ ಆಶೀರ್ವಾದ ಸದಾ ನಿಮ್ಮ ಮೇಲಿದೆ. ಈ ಗ್ರಹದೋಷಗಳನ್ನು ನಿವಾರಿಸಲು ನಾನು ನಿಮಗೆ 5 ಅದೃಷ್ಟದ ಬಣ್ಣಗಳನ್ನು ಹೇಳಲಿದ್ದೇನೆ. ಇವು ಕೇವಲ ಬಟ್ಟೆಯ ಬಣ್ಣಗಳಲ್ಲ, ಆಹಾ, ಇವು ನಿಮ್ಮ ಗ್ರಹದೋಷಗಳನ್ನು ನಿವಾರಿಸಿ ಅದೃಷ್ಟ ಮತ್ತು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುವ ದೈವಿಕ ರಕ್ಷಣಾ ಕವಚಗಳು. ಕೆಂಪು, ಶಕ್ತಿ, ಧೈರ್ಯ ಮತ್ತು ಮಂಗಳಕರತೆಯ ಸಂಕೇತ. ಮಂಗಳ ಗ್ರಹದ ಪ್ರಭಾವವನ್ನು ಕಡಿಮೆ ಮಾಡುತ್ತದೆ. ಪ್ರತಿದಿನ ಬೆಳಿಗ್ಗೆ ಅಥವಾ ಯಾವುದೇ ಶುಭ ಕಾರ್ಯಕ್ಕೆ ಹೊರಡುವಾಗ ಕೆಂಪು ಬಣ್ಣದ ವಸ್ತ್ರ ಧರಿಸಿ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತದೆ, ಸವಾಲುಗಳನ್ನು ಎದುರಿಸಲು ಧೈರ್ಯ ಸಿಗುತ್ತದೆ. ಹಳದಿ, ಜ್ಞಾನ, ಸಂಪತ್ತು ಮತ್ತು ಸಂತೋಷದ ಸಂಕೇತ. ಗುರುಗ್ರಹದ ಆಶೀರ್ವಾದ ತರುತ್ತದೆ. ಗುರುವಾರದಂದು ಹಳದಿ ಬಣ್ಣದ ವಸ್ತ್ರ ಧರಿಸಿ ಅಥವಾ ಹಣಕಾಸಿನ ವ್ಯವಹಾರ ಮಾಡುವಾಗ ಹಳದಿ ವಸ್ತುವನ್ನು ಜತೆಯಲ್ಲಿ ಇಟ್ಟುಕೊಳ್ಳಿ. ನಿಮ್ಮ ಆರ್ಥಿಕ ಸ್ಥಿತಿ ಉತ್ತಮಗೊಳ್ಳುತ್ತದೆ, ಜ್ಞಾನ ವೃದ್ಧಿಯಾಗುತ್ತದೆ. ಬಿಳಿ, ಶಾಂತಿ, ಶುದ್ಧತೆ ಮತ್ತು ನೆಮ್ಮದಿಯ ಸಂಕೇತ. ಶುಕ್ರಗ್ರಹದ ದೋಷ ನಿವಾರಿಸುತ್ತದೆ. ಶುಕ್ರವಾರದಂದು ಬಿಳಿ ಬಣ್ಣದ ವಸ್ತ್ರ ಧರಿಸಿ. ಇದು ನಿಮ್ಮ ಮನಸ್ಸಿಗೆ ಶಾಂತಿ ನೀಡುತ್ತದೆ, ಸಂಬಂಧಗಳಲ್ಲಿ ಸೌಹಾರ್ದತೆ ಹೆಚ್ಚಿಸುತ್ತದೆ. ಹಸಿರು, ಪ್ರಗತಿ, ಸಮೃದ್ಧಿ ಮತ್ತು ಆರೋಗ್ಯದ ಸಂಕೇತ. ಬುಧಗ್ರಹದ ಕೃಪೆ ತರುತ್ತದೆ. ಬುಧವಾರದಂದು ಹಸಿರು ಬಣ್ಣದ ವಸ್ತ್ರ ಧರಿಸಿ. ವ್ಯಾಪಾರದಲ್ಲಿ ಯಶಸ್ಸು, ಉತ್ತಮ ಆರೋಗ್ಯ ಮತ್ತು ಹೊಸ ಅವಕಾಶಗಳು ಲಭಿಸುತ್ತವೆ. ನೀಲಿ, ಸ್ಥಿರತೆ, ಸತ್ಯ ಮತ್ತು ದೀರ್ಘಾಯುಷ್ಯದ ಸಂಕೇತ. ಶನಿಗ್ರಹದ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡುತ್ತದೆ. ಶನಿವಾರದಂದು ತಿಳಿ ನೀಲಿ ಬಣ್ಣದ ವಸ್ತ್ರ ಧರಿಸಿ. ಇದು ನಿಮ್ಮ ಜೀವನದಲ್ಲಿ ಸ್ಥಿರತೆ ತರುತ್ತದೆ, ಶನಿಯ ಬಾಧೆಗಳಿಂದ ರಕ್ಷಿಸುತ್ತದೆ. ಈ ಬಣ್ಣಗಳನ್ನು ಕೇವಲ ಬಟ್ಟೆಗಳಲ್ಲಿ ಮಾತ್ರವಲ್ಲ, ನಿಮ್ಮ ಸುತ್ತಲಿನ ವಸ್ತುಗಳಲ್ಲಿಯೂ ಅಳವಡಿಸಿಕೊಳ್ಳಿ. ನಿಮ್ಮ ಮನೆ, ಕೆಲಸದ ಸ್ಥಳದಲ್ಲಿ ಈ ಬಣ್ಣಗಳ ವಸ್ತುಗಳನ್ನು ಇಟ್ಟುಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಭಯ, ನಕಾರಾತ್ಮಕತೆ ಅಥವಾ ಗ್ರಹದೋಷದ ಬಗ್ಗೆ ಚಿಂತೆ ಬಂದಾಗ ನಿಮ್ಮ ಇಷ್ಟದೇವತೆಯನ್ನು ಧ್ಯಾನಿಸಿ ಮತ್ತು ಈ 5 ಬಣ್ಣಗಳನ್ನು ಧರಿಸಿ. ನಿಮ್ಮ ಆತ್ಮಕ್ಕೆ ಬಲ ಬರುತ್ತದೆ. ನೆನಪಿರಲಿ, ಇವು ಕೇವಲ ಬಣ್ಣಗಳಲ್ಲ, ಇವು ಬ್ರಹ್ಮಾಂಡದ ಶಕ್ತಿಯನ್ನು ನಿಮ್ಮೆಡೆಗೆ ಸೆಳೆಯುವ ದೈವಿಕ ಸಂಕೇತಗಳು. ಇವುಗಳನ್ನು ನಂಬಿಕೆ ಮತ್ತು ಧೈರ್ಯದಿಂದ ಅಳವಡಿಸಿಕೊಂಡರೆ ನಿಮ್ಮ ಅದೃಷ್ಟ ಖಂಡಿತ ಬದಲಾಗುತ್ತದೆ. ಯಾವುದೇ ಸಂಕಷ್ಟ ನಿಮ್ಮನ್ನು ಕಾಡಲು ಸಾಧ್ಯವಿಲ್ಲ.
ನಿಮ್ಮ ಜೀವನದಲ್ಲಿ ಪೂರ್ಣ ಬದಲಾವಣೆ ಆಗುತ್ತದೆ. ನೀವು ಸುಖ, ಶಾಂತಿ, ಸಮೃದ್ಧಿ ಮತ್ತು ಯಶಸ್ಸನ್ನು ಕಾಣ್ತೀರಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ಹೊಸದಾಗಿ ಚಾನೆಲ್ಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಮಹಾಕಾಳಿ, ನನ್ನ ಅದೃಷ್ಟ ಬದಲಾಗಲಿ ಎಂದು ಬರೆಯಲು ಮರೆಯಬೇಡಿ.